So ಇವತ್ತು ತುಂಬಾನೇ ಸ್ಪೆಷಲ್ ಡೇ, ಯಾಕಂದ್ರೆ ಈ ವರ್ಷ I'm completing 15 years in the industry. So ತುಂಬಾನೇ ಒಂದು ಎಮೋಷ್ನಲ್ ಜರ್ನಿ ಆಗಿದೆ ನನಗೆ. ಎಲ್ಲರೂ ಗೊತ್ತಿರೋ ಹಾಗೆ ಒಳ್ಳೇದು ಕೆಟ್ಟದ್ದು, ಒಳ್ಳೆ ದಿನ, ಬ್ಯಾಡ್ ಡೇಸ್, ಸಕ್ಸೆಸಸ್, ಫೇಲಿಯರ್ಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. So it's been like a roller coaster journey for me. ಇವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ I feel very very overwhelmed and emotional, but gratitude ಇದೆ ನನಗೆ. ನೀವೆಲ್ಲರೂ ಇರಲಿಲ್ಲ ಅಂದರೆ ನನ್ನ ಫ್ಯಾನ್ಸ್, ನನ್ನ well wishers, family people like Rajvardhan ಆಗಲಿ, ಆ್ಯಂಡ್ ಇವಾಗ just met him recently, but so many people ನನ್ನ ಜರ್ನಿಯಲ್ಲಿ ನನ್ನ ಜೊತೆ ಇದ್ದಾರೆ. ಆ್ಯಂಡ್ ಬಹುಶಃ I think ಸಾಕಷ್ಟು ನೀವು ಇವಾಗ ಹೊಸಬ್ರು, ಬಟ್ ಸಾಕಷ್ಟು ನೀವು ಇಲ್ಲಿ ಮೀಡಿಯಾಲಿ ಕೂಡ ಫ್ಯಾಮಿಲಿಯವರು ನನ್ನ ಜರ್ನಿ ನೋಡ್ಕೊಂಡ್ ಬಂದಿದ್ದೀರಾ, ನಾನು ನಿಮ್ಮ ಜರ್ನಿ ನೋಡ್ಕೊಂಡ್ ಬಂದಿದ್ದೀನಿ. ಸೊ ಇದೇ ರೀತಿಯಲ್ಲಿ ಪ್ರೀತಿಯಲ್ಲಿ ಒಟ್ಟಿಗೆ ಒಂದು ಗ್ರೋತ್ ಆಗಬೇಕು ಅಂತ ಅಭಿಪ್ರಾಯ. ಆ್ಯಂಡ್ ಈ ವರ್ಷ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇನ್ನೊಂದು 2.0 ಅಂತ ಹೇಳ್ಬೋದು, ಒಂದು ಲ್ಯಾಂಡ್ ಮಾರ್ಕ್ ಅಚೀವ್ ಮಾಡಿ ಇನ್ನೊಂದು ಹೊಸ ಲ್ಯಾಂಡ್ ಮಾರ್ಕ್ಗೆ ಕಾಲಿಡ್ತಾ ಇದ್ದೀನಿ. ಸೊ ಎಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಎಂಕರೇಜ್ಮೆಂಟ್ ಬೇಕು ನನಗೆ. ಆ್ಯಂಡ್ I think ಈ ಒಂದು ಸ್ಪೆಷಲ್ ಜರ್ನಿಯಲ್ಲಿ I have ಯಾರಿಗಾದರೂ ಹರ್ಟ್ ಮಾಡಿದ್ದೀನಿ ಅಂದರೆ ಅಥವಾ ಏನೋ ಯಾರಿಗೂ ಬೇಜಾರಾಗಿದೆ ಅಂದರೆ ಸಾರಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ thank you ಕೂಡ ಎಲ್ರಿಗೂ for being a part of this journey.
phone silent ಮಾಡು first.
And ಈ ಜರ್ನಿಯಲ್ಲಿ ಜಸ್ಟ್ ಕನ್ನಡ ಸಿನಿಮಾ ಅಂತಾನೆ ನಾನು ಈ ಒಂದು ಇಂಡಸ್ಟ್ರಿಯಿಂದ ಸ್ಟಾರ್ಟ್ ಮಾಡಿದ್ದು ಅಂತ. ಸೊ ನನಗೆ ತುಂಬ ಹೆಮ್ಮೆ ಇದೆ. ಆ್ಯಂಡ್ ಯಾವತ್ತು ಕನ್ನಡತಿ ಅಂತ ನೀವು ಕರಿತೀರಲ್ಲ, ತುಂಬ ಖುಷಿ ಆಗುತ್ತೆ ನನಗೆ. So thank you. And this is just the beginning. We have a lot of things to show, we have a lot of things to prove. And ಈ ಒಂದು ಜರ್ನಿಯಲ್ಲಿ ನೀವು ಯಾವತ್ತೂ ಜೊತೆಗೆ ಇರಿ ಆ್ಯಂಡ್ ನಗ್ನಗ್ತಾ ಇರಿ. Thank you so much ಮತ್ತೊಮ್ಮೆ for coming and being a part of this 15 years celebration. Our Queen ಅಂತ is my name in the film Java. But besides that, ಈ ಒಂದು ಸ್ಪೆಷಲ್ ಆಗಿ ಹೆಸರು ಈ ಒಂದು 15 ಇಯರ್ಸ್ ಜರ್ನಿ ಆದಮೇಲೆ ಇಟ್ಟಿದ್ದು ತುಂಬಾನೇ ಖುಷಿ, ತುಂಬಾನೇ ಹೆಮ್ಮೆ ವಿಷಯ. ಸೊ thank you ಮತ್ತೊಮ್ಮೆ ಎಲ್ಲರೂ ಬಂದಿದ್ದೀರಾ ಇವತ್ತು. ಆ್ಯಂಡ್ ಬನ್ನಿ, let's celebrate, and it's a happy moment for all of us. So ನನ್ನ ಫ್ಯಾಮಿಲಿ ಅವರು ಬಂದಿದ್ದಾರೆ, please come finally. Mom, dad, yeah, we have to cut the cake with you. ಆಜಾವ್.
ಒಂದು ನಿಮಿಷ.